Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಬಿಸಿಲು, ಸಂಜೆ ಆದರೆ ಕೆಲವು ಕಡೆ ಮಳೆ, ಕೆಲವು ಕಡೆ ಅಂತೂ ಮಳೆ ಸ್ಟಾಪ್ ಆಗಿಬಿಟ್ಟಿದೆ. ನಮ್ಮ ಚಿತ್ರದುರ್ಗದಲ್ಲಂತೂ ಸಖತ್ತು ಬಿಸಿಲು, ಮಳೆ ಅಂತೂ ಬಂದೇ ಇಲ್ಲ, ತುಂಬ ದಿನ ಆಯಿತು. ಸೊ ನಾವಂತೂ ಮಳೆ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀವಿ. ಈ ರೀತಿ ಬಿಸಿಲು ಅಲ್ಲದೆ ಬಾಡಿ ಡಿಹೈಡ್ರೇಟ್ ಆಗ್ತಾನೆ ಇರುತ್ತೆ. ಎಷ್ಟು ನೀರು ಕುಡಿದ್ರು, ಎಷ್ಟು ಎಳ್ನೀರು ಕುಡಿದ್ರೂ, ಏನು ಮಾಡಿದ್ರು ಸರಿ ಹೋಗ್ತಾ ಇಲ್ಲ. ಇನ್ನು ಮಕ್ಕಳಿಗಂತೂ ಸಮ್ಮರ್ ವೆಕೇಶನ್ಸ್, ಅವರಂತೂ ಹೊರಗಡೆ ಆಟ ಆಡ್ತಾರೆ, ಎಷ್ಟು ಹೇಳಿದ್ರು ಮಾತು ಕೇಳಲ್ಲ. ಆಮೇಲೆ ಈ ಒಂದು ವಿಚಾರದಲ್ಲಿ ಮಕ್ಕಳು ಅದು ಇದು ತಿನ್ನೋದು ಜಾಸ್ತಿ. ಓಕೆ, ಅಂಗಡಿ ಹೋದ್ವಿ, ಅದು ತೊಗೊಂಬಂದ್ವಿ, ತಿಂದ್ವಿ, ಈ ರೀತಿ ಸ್ವಲ್ಪ ನಾನ್ ಸ್ಟಾಪ್ ಆಗಿ ಮಕ್ಕಳು ತಿನ್ನುತ್ತಾನೇ ಇರ್ತವೆ. ಊಟ ಆಗಿರ್ಬೋದು, whatever the junk foods ಇರ್ಬೋದು. ಅದರಲ್ಲೂ ಈಗ ಮಾವಿನ ಹಣ್ಣಿನ ಸೀಸನ್, ಮಾವಿನ ಹಣ್ಣನ್ನು ಕೂಡ ಮಕ್ಕಳು ತಿಂತಾನೆ ಇರ್ತೀವಿ. ಮನೇಲೇ ತಂದುಬಿಟ್ಟಿರ್ತೀವಿ ಮಾವಿನ ಹಣ್ಣು, ಅದು ಕೂಡ ನಾನ್ ಸ್ಟಾಪಾಗಿ ತಿಂತಾ ಇರುತ್ತೆ. ಸೊ ಇದರ ಎಲ್ಲದರ ರಿಸಲ್ಟ್ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಸ್ವಲ್ಪ ಹೀಟ್ ಜಾಸ್ತಿ ಆಗ್ಬಿಡುತ್ತೆ. ಮ್ಯಾಂಗೋ is a heat, ಸ್ವಲ್ಪ ಹೀಟ್ ಅದು, ಫ ಏನು ಫೈಬರ್ ಅಂಶ ಇದ್ರೂ ಕೂಡ ಅದು ಹೀಟ್. ಆ್ಯಂಡ್ ಜಂಕ್ ಫುಡ್ಸ್ ಅದು ಇದು, ಅಂಗಡಿಯಿಂದ ಹೋಗಿ ಸ್ನ್ಯಾಕ್ಸ್ ತರೋದು, ಮನೇಲಿ ನಾನ್ ಸ್ಟಾಪ್ ಆಗಿ ತಿನ್ನೋದು, ಆಮೇಲೆ ಬಿಸಿಲಲ್ಲಿ ಆಟ ಆಡೋದು, ಇದೆಲ್ಲದರ ಒಂದು ರಿಸಲ್ಟ್ ಏನು, ಬಾಡಿಗೆ ಸಖತ್ ಹೀಟ್ ಆಗ್ಬಿಡುತ್ತೆ. ಓಕೆ, ಈ ರೀತಿ ಡಿಹೈಡ್ರೇಟೆಡ್ ಆದಾಗ ಮಾ ಒಂಥರ ಮೈಕೈ ನೋವು, ತಲೆನೋವು ಆ್ಯಂಡ್ ಉರಿ ಮೂತ್ರ, ಆಮೇಲೆ ಲೂಸ್ ಮೋಷನ್, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಅಷ್ಟೆ. ಈ ಒಂದು ಸಖತ್ ಬಿಸಿಲಿದ್ದಾಗ ಈ ರೀತಿ ಆಗೋದು ಸಹಜ. ಸೊ ಆ ರೀತಿ ಆದಾಗ ಮನೆಯಲ್ಲಿಯೇ ನಾವು ಯಾವ ರೀತಿ ಆದಮೇಲೆ ಒಂದು ವೇಳೆ ಆಗೋಗಿದೆ ಅಂತಂದ್ರೂ ಕೂಡ ನಾನಿವತ್ತು ತೋರಿಸುವಂತಹ ಡ್ರಿಂಕ್ನ ನೀವು ಮಾಡಿ ಕೊಡಬಹುದು. ಆ್ಯಂಡ್ ಆಗೋದಕ್ಕಿಂತ ಮುಂಚೆನೇ precaution is better than cure ಅಂತ ಹೇಳ್ತಾರೆ. ಸೊ ಪ್ರಿಕಾಷನರಿಯಾಗಿ ಈ ಒಂದು ಡ್ರಿಂಕ್ನ ಮಾಡಿಕೊಂಡು ನೀವು ಕುಡಿದು ಬಿಡ್ಬೋದು. ಮನೆ ಮಂದಿಯೆಲ್ಲ ಪ್ರತಿದಿನ ಕುಡಿಬೋದು, ಯಾಕಂದ್ರೆ ಸಖತ್ ಬಿಸಿಲಿದೆ, ಏನೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಅಷ್ಟೇ ಹೆಲ್ದಿ ಸಖತ್ ಈ ಒಂದು ಡ್ರಿಂಕ್ ನಾನು ಏನು ಹೇಳ್ತಾ ಇದ್ದೀನಿ, ಇದು ಕೇವಲ ಫಸ್ಟ್ ಯೂಸಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಬಿಡುತ್ತೆ. ಸೊ ಈಗ ಸಖತ್ ಸಖತ್ ಹೆಲ್ದಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಅದು ಯಾವುದು ಅಂತ ಈ ಒಂದು ವ್ಲಾಗಲ್ಲಿ ನೋಡ್ಕೊಂಬರೋಣ ಬನ್ನಿ. Turn this side, what happen? ಏನಾಯ್ತು ಕಂದ?
My stomach is very much aching.
ಹಾಂ,
ನನ್ನ ಹೊಟ್ಟೆ ನೋವು.
ಹೊಟ್ಟೆ ನೋವ್ತಿದೆ ಏನಕ್ಕೆ?
ಗೊತ್ತಿಲ್ಲ.
Because you are playing in sun. ಬಿಸಿಲಲ್ಲಿ ಆಟ ಆಡಿದ್ರೆ ಇನ್ನೇನಾಗುತ್ತೆ? Go that side, just relax. ಸ್ವಲ್ಪ ಎದ್ದು ಕೂತ್ಕೋ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋ. ಗೆಟ್ ಅಪ್. ಸಿಯರ್, ಮಾವಿನ ಹಣ್ಣು ತಿಂದಿದ್ಯಾ ನಿನ್ನೆ? ಬಿಸಿಲಲ್ಲಿ ಆಟ ಆಡಿದ್ಯಾ? ಕರೆಕ್ಟಾಗಿ ನೀರು ಕುಡಿಯಪ್ಪ ಅಂದ್ರೆ ನೀರು ಕುಡಿಯಲ್ಲ. Show your face. So you don't worry, I will make one easiest and quick recipe, relief, immediate relief, and you can feel just relaxed by your loose motions. Okay okay no not worry.
I got a loose motion.
Okay okay ಅಸ್ತು, ನಿನಗೇನಾಯಿತು ಅಸ್ತು?
ಏನಿಲ್ಲ.
ಏನೂ ಆಗಿಲ್ವಾ? ಬಟ್ ಏನೂ ಆಗಬಾರ್ದು, ನೀನು ಕೂಡ ಕುಡಿಬೋದು. ನನಗೊಂದು ಒಳ್ಳೆ ಡ್ರಿಂಕ್ ಮಾಡಿಕೊಡ್ತೀನಿ. Very very easy drink, very healthy and very soothing for the summer. Just you both relax. ನಾನು ಈಗಲೇ ಬರ್ತೀನಿ, ಓಕೆನಾ? Don't worry guys, I'll be back.
Okay.
ನೋಡಿದ್ರಲ್ಲ, ನನ್ನ ಮಗನಿಗೆ, ನನ್ನ ಪುಟ್ಟ ಅಳಿಯನಿಗೆ ಎಷ್ಟು ಡಿಹೈಡ್ರೇಷನ್ ಆಗಿದೆ. ನನ್ನ ಮಗ ಅಂತೂ ಸಖತ್ತು ಡಲ್ ಆಗ್ಬಿಟ್ಟಿದ್ದಾನಲ್ವ. ಸೊ ಅವನಿಗೊಂದು ಮಾಡಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡಿದ್ದು. ನಮ್ಮ ಮನೆಯ ಮಕ್ಕಳಿಗೆ ಎಲ್ಲ ಈ ಒಂದು ಪ್ರಾಬ್ಲಮ್ ಮೋಸ್ಟ್ ಪ್ರಾಬಬ್ಲಿ ಈ ಒಂದು ಬೇಸಿಗೆಯಲ್ಲಿ ಎಲ್ಲರ ಮನೆಯ ಮಕ್ಕಳಿಗೂ ಕೂಡ ದೊಡ್ಡವರು ಕೂಡ ಪರ್ಸಿಸ್ಟ್ ಆಗ್ತಾ ಇದೆ. ಸೊ ಇದಕ್ಕೋಸ್ಕರ ನಾನು ಈಸಿಯಾಗಿರುವಂತಹ ಹೋಮ್ ರೆಸಿಪಿ ಆ್ಯಂಡ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ನಿಮಗೆ ಕಾಣ್ತಾ ಇರ್ಬೋದು, ನಾನು ಒಂದು ಗ್ಲಾಸಲ್ಲಿ ಮಜ್ಜಿಗೆಯನ್ನು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಮಜ್ಜಿಗೆ ಮಾಡ್ಕೊಳ್ಳೋದಂತೂ ಎಲ್ಲರಿಗೂ ಗೊತ್ತಿರುತ್ತೆ. ಇದಕ್ಕೆ ನಾನು ಒಂದು ಪಿಂಚ್ನಷ್ಟು ಆಲ್ರೆಡಿ ಸಾಲ್ಟ್ನ ಹಾಕ್ಕೊಂಡಿದ್ದೀನಿ. ಎಸ್, ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ನಮ್ಮ ಮನೆಯಲ್ಲಿ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತು, ಆಲ್ರೆಡಿ ನಮ್ಮ ಮನೆಯಲ್ಲಿ ಯಾವಾಗಲೂ ಮೆಂತೆಕಾಳಿನ ಪೌಡರ್ ಇದ್ದೇ ಇರುತ್ತೆ. ಮೆಂತೆಕಾಳಿನ ಪೌಡರ್ ಒಂದು ಪಿಂಚ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಇಲ್ಲ ನಮ್ಮನೇಲಿ ಮೆಂತೆ ಪೌಡರ್ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಬೇಡ, ಸ್ಕಿಪ್ ಮಾಡ್ಕೊಂಬಿಡಿ. ಬಟ್ ಹಾಕಿದರೆ ಇನ್ನೂ ಚೆನ್ನಾಗಿ ವರ್ಕ್ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೇ ನಾನು ಒಂದು ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಬ್ರ್ಯಾಂಡೆಡ್ ಜೇನುತುಪ್ಪ ಹಾಕ್ಕೋಬಹುದು, ನೋ ಪ್ರಾಬ್ಲಮ್. ಒಂದು ಸ್ಪೂನ್ ಜೇನುತುಪ್ಪ ಜೇನುತುಪ್ಪ ಹಾಗೂ ಈ ಒಂದು ಮಜ್ಜಿಗೆಯ ಕಾಂಬಿನೇಷನ್ ತುಂಬಾ ಒಳ್ಳೆಯದು, ಬಾಡಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೊಡುತ್ತೆ. Next the last thing is ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ಅಷ್ಟೇ ಫ್ರೆಂಡ್ಸ್, ಹಾಗೆ ಹೋಯಿತು ನಮ್ಮ ಈಸಿಯಾಗಿರುವಂತಹ ರೆಸಿಪಿ. ಇದು ಹೊಟ್ಟೆಗೆ ತಂಪು ಕೊಡುತ್ತೆ, ಬಾಡಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಪ್ರಾಪರ್ಟಿ ಉಂಟು ಮಾಡುತ್ತೆ. ಸೊ ಹೀಟ್ ಇದ್ರೂ ಕೂಡ ದೂರ ಮಾಡಿ, ಲೂಸ್ ಮೋಷನ್ಸ್, ಹೊಟ್ಟೆ ಅಸಿಡಿಟಿ ಪ್ರಾಬ್ಲಮ್ ಇದ್ರೂ ಕೂಡ, ಹೊಟ್ಟೆ ನೋವು ಇದ್ರೂ ಕೂಡ, ಬಾಡಿ ಪೇಯ್ನ್ ಇದ್ರೂ ಕೂಡ, ಹೊಟ್ಟೆ ನೋವಿಂದ ಹೀಟಿಂದ ಪಾದದ ಉರಿ ಇದ್ರೂ ಕೂಡ ಎಲ್ಲ ಕೂಡ ದೂರ ಮಾಡುತ್ತೆ. ಅಂಗಾಲು ಅಂಗೈಯೆಲ್ಲ ಉರಿ ಇದ್ರೂ ಕೂಡ ದೂರ ಮಾಡುತ್ತೆ. ಸೊ ಇದನ್ನ ನಾನೀಗ ಮಕ್ಕಳಿಗೆ ಕೊಡ್ತೀನಿ, ಇಂಟೇಕ್ ಮಾಡೋದನ್ನ ನೀವು ತೋರಿಸ್ತೀರಿ. ಈ ಮಜ್ಜಿಗೆ ಅಂದರೆ ಬಟರ್ ಮಿಲ್ಕ್, ಇದು ಲೂಸ್ ಮೋಷನ್ಸ್ಗೆ ತುಂಬಾ ಬೆನಿಫಿಷಿಯಲ್ ಕೊಡುತ್ತೆ, ಗಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಹೊಟ್ಟೆಲಿ ಏನಾದರೂ ನಿಮಗೆ ಇನ್ಫೆಕ್ಷನ್ ಇದ್ದರೂ ಕೂಡ, ಆ್ಯಂಡ್ then ಹೊಟ್ಟೆ ಕೆಟ್ಟಿದ್ರು ಅಂದರೆ ಡೈಜೆಷನ್ ಸರಿಯಾಗಿ ಆಗದೆ ಹೊಟ್ಟೆ ಕೆಡುತ್ತೆ, ಹುಳಿ ತೆಗ್ ಬರ್ತಾ ಇರುತ್ತೆ, ಲೂಸ್ ಮೋಷನ್ಸ್ ಆಗ್ತಾ ಇರುತ್ತೆ, ಹೊಟ್ಟೆ ನೋವು ಇದ್ರೂ ಕೂಡ ಇದೆಲ್ಲವನ್ನು ದೂರ ಮಾಡುತ್ತೆ ಈ ನಾನು ಇವತ್ತು ಮಾಡ್ಕೊಂಡ್ರಂತಹ ಈ ಮಜ್ಜಿಗೆ. ನಮ್ಮೆಲ್ಲರಿಗೂ ಗೊತ್ತು, ಮಜ್ಜಿಗೆ ಹೊಟ್ಟೆಗೆ ತುಂಬ ತಂಪು ಕೊಡುತ್ತೆ. ಹೊಟ್ಟೆಲಿ ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ರೂ ಕೂಡ ಅದನ್ನು ತಡೆಗಟ್ಟಿ ಹನಿ ಕಾಂಬಿನೇಷನ್ ಅಂದರೆ ಜೇನುತುಪ್ಪದ ಕಾಂಬಿನೇಷನಲ್ಲಿ ಇದನ್ನು ನಾವು ಮಾಡ್ಕೊಂಡಿರೋದ್ರಿಂದ ಮಜ್ಜಿಗೆಯಲ್ಲಿನ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹಾಗೂ ಹನಿಯಲ್ಲಿನ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೂಡ ಹೊಟ್ಟೆಯಲ್ಲಿರುವಂತಹ ಗಟ್ ಫ್ಲೋರಲ್ನ ಸರಾಗವಾಗಿ ಮಾಡೋದಕ್ಕೆ ಸಹಾಯಕಾರಿ ಹಾಗೂ ಬ್ಯಾಕ್ಟೀರಿಯಾಸ್ನ ಇದನ್ನು ಸಾಯಿಸುವಂತಹ ಕೆಪಾಸಿಟಿ ಹೊಂದಿದೆ. ಇನ್ನು ಇದರಲ್ಲಿ ನಾನು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಹೊಟ್ಟೆ ಕೆಟ್ಟಿದ್ರೂ ಕೂಡ ಅದು ಸೂದಿಂಗ್ ಮಾಡುತ್ತೆ. ಮೆಂತೆ ಕಾಳು ಕೂಡ ಹೊಟ್ಟೆಗೆ ತಂಪು ಕೊಟ್ಟು ಹೊಟ್ಟೆಲಿರುವಂತಹ ಕಲ್ಮಶನೆಲ್ಲ ಹೊರಗಡೆ ಹಾಕೋದಕ್ಕೆ ಸಹಾಯಕಾರಿ ಹಾಗೂ ಹೊಟ್ಟೆ ಕೆಟ್ಟಿದ್ರೂ ಕೂಡ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಈ ಮಜ್ಜಿಗೆ ಕೈಕಾಲು ಉರಿಯೂತ, ಹೊಟ್ಟೆ ನೋವು, ಮೈಕೈ ನೋವು, ತಲೆನೋವು, ಲೂಸ್ ಮೋಷನ್ಸ್ ಎಲ್ಲದಕ್ಕೂ ಕಡಿಮೆ ಮಾಡೋಕ್ಕೆ ತುಂಬಾ ಸಹಾಯಕಾರಿ.
ಡಿಹೈಡ್ರೇಟೆಡ್ ಆಗಲಿ, ಉರಿ ಮೂತ್ರ ಆಗಲಿ, ಏನೇನೂ
ನಿಮ್ಗೆ ಅನ್ಸಲ್ಲ, ಫಸ್ಟ್ ಯೂಸಲ್ಲೇ ನೀವು ಟ್ರೈ ಮಾಡಿ ನೋಡಿ. ಸೊ ಟ್ರೈ ಮಾಡ್ತೀರಾ ತಾನೇ? ಸೊ ಇದನ್ನ ಇಂಟೇಕ್ ಮಾಡೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. Asho is ready.
Okay, thank you.
Is it tasty? Hmm, tasty and very soothing for your stomach. Sharing is caring. Hmm, thank you.
ನನ್ನ ಮಗಂತೂ ಸಖತ್ತು ಡಲ್ಲಾಗ್ಬಿಟ್ಟಿದ್ದಾನಲ್ವ, ಸೊ ಅವನಿಗೊಂದು ಮಾಡಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡಿದ್ದು. ತಕ್ಷಣ ಒಂದು ಯೂಸಲ್ಲೇ ಇದು ರಿಸಲ್ಟ್ ಕೊಟ್ಟಿದೆ. ಖಂಡಿತವಾಗಿಯೂ ಅವ್ನು ಸಖತ್ ಫ್ರೆಶ್ ಫೀಲ್ ಮಾಡ್ತಾ ಇದ್ದಾನೆ. ಇದನ್ನ ನನ್ನ ಮಗನಿಗಷ್ಟೇ ಅಲ್ಲ, ನನ್ನ ಅಳಿಯನಿಗೂ ಕೊಟ್ಟೆ, ನೀವು ನೋಡಿದ್ರಿ, ನಾನು ಕುಡ್ದೆ, ನಮ್ಮ ಮಮ್ಮಿಗೂ ಕೊಟ್ಟೆ. ಓಕೆ, ಮನೆ ಮಂದಿಯೆಲ್ಲ ಕುಡಿದು ಬಿಡ್ಬೋದು, ಯಾವುದೇ ರೀತಿಯ ಒಂದು ಕೆಟ್ಟ ಪರಿಣಾಮ ಬೀರಲ್ಲ. ಸೊ ಇದನ್ನ ನೀವು ಮಾಡ್ಕೊಂಡು ಕುಡೀರಿ, ಯೂಸಲ್ಲೇ ನೀವು ಟ್ರೈ ಮಾಡಿ ನೋಡಿ. ಸೊ ಮಾಡ್ಕೊಂಡು ಅಂತ ನಂಬಿದ್ದೀನಿ.
ಕುಡಿತೀರಾ, ಟ್ರೈ ಮಾಡ್ತೀರಾ ತಾನೆ?
ಇವತ್ತೇ ಮಾಡ್ಕೊಂಡು ಕುಡೀರಿ. ನನಗೆ ರಿಸಲ್ಟ್ ಏನು ಆಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಹಾಗೆ ಇದನ್ನು ನೋಡಿ ನಿಮಗೆ ಏನು ಅನಿಸ್ತು ಅಂತ ಕೂಡ ಬರ್ದು ಕಳಿಸಿ. You all take care, love you all, bye.